ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಿಂಹ ರಾಶಿ ಜನರ ಜೀವನದಲ್ಲಿ ಒಂದು ಅದ್ಭುತ ಘಟನೆ ಬರಲಿದೆ. ಜುಲೈ 11, 12, 13, 14 ದಿನಗಳ ನಂತರ ನಿಮ್ಮ ಬದುಕು ಸಂಪೂರ್ಣ ಬದಲಾಗುತ್ತೆ. ಒಮ್ಮೊಮ್ಮೆ ಅದ್ಭುತವಾದ ಘಟನೆ ನಿಮ್ಮ ಕಣ್ಣ ಮುಂದೆ ಕಾಣಿಸಿಕೊಳ್ಳುತ್ತದೆ. ಆ ಶುಭ ಪರಿಣಾಮಗಳನ್ನು ನೀವು ನೋಡಿ ಆ ಬದಲಾವಣೆಯನ್ನು ಅನುಭವಿಸುತ್ತೀರಾ. ಹೌದು, ಈ ಒಂದು ವಿಶೇಷವಾದಂತಹ ಜುಲೈ ತಿಂಗಳಿಂದ ಸಿಂಹ ರಾಶಿಯವರ ಜೀವನ ವಿಶೇಷವಾಗಿ ಒಂದು ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ. ಒಮ್ಮೊಮ್ಮೆ ಅದ್ಭುತವಾದ ಘಟನೆಗಳು ನಿಮ್ಮ ಕಣ್ಣ ಮುಂದೆ ಕಾಣಿಸಿಕೊಳ್ಳುತ್ತದೆ. ಹಾಗಾದರೆ ಅಂತಹ ಶುಭ ಪರಿಣಾಮಗಳು ಯಾವುವು, ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಅನುಭವಿಸುತ್ತೀರಾ, ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಳ್ಳುತ್ತೀರಾ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ನೀವು ಒಂದು ಅದ್ಭುತವಾದ ಸ್ಥಿತಿಗೆ ತಲುಪುತ್ತೀರಾ. ಏಕೆಂದರೆ ಹೀಗಿದ್ದ ಸಮಸ್ಯೆಗಳು, ಶತ್ರುಗಳ ಅವಮಾನ, ಕತ್ತಲೆಯನ್ನು ಮುರಿದು ದೇವಿಯ ಶಕ್ತಿ ನಿಮ್ಮ ಜೀವನವನ್ನು ನಿಯಂತ್ರಿಸುತ್ತದೆ. ಅದು ನಿಮ್ಮ ರಕ್ಷಣೆಗೆ ನಿಲ್ಲುತ್ತದೆ. ಹೌದು, ಈ ಮಾತುಗಳಲ್ಲಿ ಒಂದು ತಪ್ಪಿಲ್ಲ. ಅತೀಂದ್ರಿಯ ಶಕ್ತಿ ಅಲ್ಲ, ಅದು ಒಂದು ಅಕ್ಷರಶಃ ಸತ್ಯ. ನೀವು ಎಷ್ಟು ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರೂ, ಎಷ್ಟು ಗಟ್ಟಿಯಾದ ಮಾನಸಿಕ ಒತ್ತಡಗಳಿಂದ ಇದ್ದರೂ, ದಯವಿಟ್ಟು ಸ್ವಲ್ಪ ಸಮಯವನ್ನು ನಿಮಗಾಗಿ ಮೀಸಲಿಡಿ. ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗೆ ಇಟ್ಟು ಶಾಂತಿಯಿಂದ ಏಕಾಂತದಲ್ಲಿ ಕುಳಿತು ನಾವು ಹೇಳಿರುವ ವಿಷಯಗಳ ಮೇಲೆ ನಿಮ್ಮ ಮನಸ್ಸನ್ನು ಆಳಕ್ಕೆ ಹೋಗುವಂತೆ ಗಮನದಿಂದ ಕೇಳಿ. ಏಕೆಂದರೆ ಇವತ್ತು ನೀವು ತಿಳಿಯಲಿರುವ ಸತ್ಯವು ನಿಮ್ಮ ಹೃದಯದ ಬಾಗಿಲನ್ನು ತಟ್ಟುತ್ತದೆ, ನಿಮ್ಮ ಆತ್ಮವನ್ನು ಜಾಗೃತಗೊಳಿಸುತ್ತದೆ, ನಿಮ್ಮ ಭವಿಷ್ಯಕ್ಕೆ ಚಿನ್ನದ ಮಾರ್ಗವನ್ನು ಮಾಡುತ್ತದೆ. ಈ ಒಂದು ಸಂದರ್ಭದಲ್ಲಿ ಈ ಸಂಪೂರ್ಣ ವಿವರವನ್ನು ಈಗ ನಾವು ತಿಳಿಸಿಕೊಡುತ್ತೇವೆ. ಬಹಳ ಸ್ಪಷ್ಟವಾಗಿ ಮತ್ತು ವಿವರವಾಗಿ ತಿಳಿದುಕೊಳ್ಳೋಣ. ಆದ್ದರಿಂದ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ಸಂಪೂರ್ಣವಾಗಿ ಏಕಾಗ್ರತೆ ಇಟ್ಟುಕೊಂಡು ಕೇಳಿ. ಹಾಗೆ ಮಾಡಿದರೆ ನಾವು ನಿಮಗೆ ಹೇಳಲು ಇಚ್ಛಿಸಿರುವಂತಹ ನಿಮ್ಮ ಜೀವನದಲ್ಲಿ ಬರುವಂತಹ ಅದ್ಭುತವಾದ ಬದಲಾವಣೆ ಏನು ಎಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಈ ಒಂದು ಮಾಹಿತಿ ನಿಮ್ಮ ಹೃದಯಕ್ಕೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ವಿಶೇಷವಾಗಿ ಗಾಢ ನಿದ್ದೆಯಲ್ಲಿ ನೀವು ಇದ್ದಾಗ ರಾತ್ರಿ ಸಮಯದಲ್ಲಿ ಒಂದು ಮಹಾದೈವ ಅತ್ಯಂತ ರಹಸ್ಯವಾಗಿ ಬಂದು ಹೋಗುತ್ತದೆ ಎಂಬ ವಿಚಾರ ನಿಮಗೆ ತಿಳಿದಿದೆಯೋ? ಆ ದೇವರು ಯಾರು ಅಂತ ತಿಳಿಸಿದರೆ ವಿಶೇಷವಾಗಿ ನಿಮ್ಮ ಮನೆಗೆ ಏಕೆ ಬರುತ್ತಾರೆ ಅಂತ ಗೊತ್ತಾದರೆ ನೀವು ಕೇವಲ ಆಶ್ಚರ್ಯ ಪಡುವುದಲ್ಲ, ಸಂತೋಷದಿಂದ ತುಂಬಿ ಹೋಗ್ತೀರಾ. ಇಷ್ಟು ದಿನಗಳಲ್ಲಿ ಈ ಒಂದು ಸಣ್ಣ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ನಾವು ನಮ್ಮ ಜೀವನಕ್ಕೆ ಅನವಶ್ಯಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ ಎಂದು ಭಾವಿಸಿ ನಿಮಗೆ ಬಹಳ ಅನುಮಾನ ಮತ್ತು ನೋವು ಉಂಟಾಗುತ್ತದೆ. ಏಕೆಂದರೆ ತುಂಬ ನೋವನ್ನು ಅನುಭವಿಸ್ತೀರಾ. ಆ ದೇವರು ಹಳೆಯ ಕಾಲದಿಂದ ನಿಮ್ಮ ಮೇಲೆ ತನ್ನ ಕರುಣಾ ಕಟಾಕ್ಷವನ್ನು ಸುರಿಸುತ್ತಲೇ ಇದ್ದಾನೆ. ಆದರೆ ಅದನ್ನು ನೀವು ಗ್ರಹಿಸಿಲ್ಲ. ನಿಮ್ಮ ಸಮಸ್ಯೆಗಳಿಗೆ ನೀವು ಸ್ವಯಂ ಕಾರಣರಾಗಿದ್ದೀರಾ, ತುಂಬ ನಿತ್ರಾಣರಾಗಿದ್ದೀರಾ. ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಆ ಪರಮ ಸತ್ಯ ತಿಳಿದ ಕ್ಷಣದಲ್ಲೇ ನಿಮ್ಮ ಕಣ್ಣೀರು ಸಂತೋಷದ ಕಣ್ಣೀರು ಆಗಿ ಹರಿದು ಬರುತ್ತದೆ. ನೀವು ಇಷ್ಟು ದಿನಗಳಿಂದ ಬಾಧೆ ಪಟ್ಟ ಕಷ್ಟಗಳಿಂದ ಅನುಭವಿಸಿರುವಂತಹ ಪ್ರತಿಯೊಂದು ನೋವಿಗೂ ಕೂಡ ಒಳ್ಳೆಯ ಉತ್ತರ ಸಿಕ್ಕಂತೆ ನಿಮಗೆ ಭಾವಿಸುತ್ತದೆ. ಜೀವನದಲ್ಲಿ ಕೆಲವು ಕಠಿಣ ಸಂದರ್ಭಗಳಲ್ಲಿ ದೇವರು ಎಂದಾದರೂ ನಿಜವಾಗಿಯೂ ಇಲ್ಲ ಎಂದು ನಿಮ್ಮ ಮೇಲೆ ಯಾಕೆ ಇಷ್ಟು ಕೋಪಪಟ್ಟಿದ್ದಾನೆ, ಕಷ್ಟವನ್ನು ಕೊಡುತ್ತಿದ್ದಾನೆ ಎಂದು ಆ ಭಗವಂತನನ್ನು ತೀವ್ರವಾಗಿ ದೂರುವ ಕ್ಷಣಗಳು ಇರಬಹುದು. ಆದರೆ ನಿಮ್ಮ ಆ ನೋವು ಯಾವಾಗ ನಿಮಗೆ ಹೆಚ್ಚು ಒಂದು ಕಷ್ಟವನ್ನು ಕೊಡುತ್ತದೆಯೋ ಆ ಒಂದು ದಿನ ನೀವು ಹೇಳಿದ ಈ ಇಷ್ಟು ಮಾತುಗಳು ದೊಡ್ಡ ದೊಡ್ಡ ತಪ್ಪು ಎಂದು ನಿಮಗೆ ಗೊತ್ತಾಗುತ್ತದೆ. ಹೌದು, ಈ ಒಂದು ಸತ್ಯವನ್ನು ಅರ್ಥ ಮಾಡಿಕೊಂಡ ಮೇಲೆ ನೀವು ಮೊಣಕಾಲು ಮೇಲೆ ಬಾಗಿ ಆ ದೈವಕ್ಕೆ ಮನದಾಳದಿಂದ ಧನ್ಯವಾದಗಳನ್ನು ಹೇಳ್ತೀರಾ, ಕ್ಷಮಿಸಬೇಕು ಎಂದು ವಿನಂತಿಸುತ್ತೀರಾ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಮಖ ನಕ್ಷತ್ರದ 4 ಪಾದಗಳು, ಪುಬ್ಬ ನಕ್ಷತ್ರದ 4 ಪಾದಗಳು ಮತ್ತು ಉತ್ತರ ನಕ್ಷತ್ರದ ಮೊದಲ ಪಾದದಲ್ಲಿ ಹುಟ್ಟಿದವರನ್ನು ಸಿಂಹ ರಾಶಿಯ ಜಾತಕವಾಗಿ ಪರಿಗಣಿಸಲಾಗುತ್ತದೆ. ರಾಶಿ ಚಕ್ರದಲ್ಲಿ ಇದು 5ನೇ ಸ್ಥಾನವನ್ನು ಹೊಂದಿದೆ. ಈ ಒಂದು ರಾಶಿಗೆ ಸ್ವಾಮಿ ಗ್ರಹ ಸೂರ್ಯ ಭಗವಂತನು. ಸೂರ್ಯನ ಪ್ರಭಾವದಿಂದ ಇವರಿಗೆ ಸ್ವಾಭಾವಿಕವಾಗಿ ತುಂಬ ತೇಜಸ್ಸು ಮತ್ತು ಆತ್ಮವಿಶ್ವಾಸ ಇರುತ್ತದೆ. ಇವರ ನಡತೆಯಲ್ಲಿ ಒಂದು ಹೋರಾಟ ಮತ್ತು ಮಾತಿನಲ್ಲಿ ಅಧಿಕಾರದ ಭಾವನೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈ ಒಂದು ಚಿಕ್ಕ ವಯಸ್ಸಿನಿಂದಲೇ ಜೀವನದಲ್ಲಿ ಹಲವಾರು ಎತ್ತರದ ಬೆಳಕನ್ನು ಅನುಭವಿಸಿರುತ್ತೀರಾ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಅನುಭವವನ್ನು ಪಾಠವಾಗಿ ಸ್ವೀಕರಿಸಿ ಮುಂದೆ ಸಾಗುತ್ತೀರಾ. ಜೀವನವು ಅವರನ್ನು ಎಷ್ಟು ಬಾರಿ ಕೆಳಗೆ ಬಿದ್ದರೂ ಕೂಡ ಅವರು ಅದಕ್ಕಿಂತಲೂ ಹೆಚ್ಚಿನ ಒಂದು ಹಠದಿಂದ ಮರಳಿ ನಿಲ್ಲುತ್ತಾರೆ. ಬಿದ್ದು ಎದ್ದು ನಿಲ್ಲುವುದು, ಮತ್ತೆ ಬಿದ್ದರೂ ಕೂಡ ಮತ್ತೆ ಎದ್ದು ನಿಲ್ಲುವುದು ಅವರ ಜೀವನದ ಭಾಗವಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಅನುಭವಗಳು ಅವರನ್ನು ವಜ್ರದಂತೆ ಮಾಡುತ್ತದೆ. ಭವಿಷ್ಯದಲ್ಲಿ ಎದುರಿಸುವ ಯಾವುದೇ ಕಷ್ಟವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕೊಡುವುದು. ಇಬ್ಬರು ಇದ್ದಾಗಲೂ ರಾಜನಂತೆ ಬದುಕಲು ಇಚ್ಛಿಸುತ್ತಾರೆ. ನಾಯಕತ್ವ ಮಾಡೋದು ಅವರಿಗೆ ಹುಟ್ಟಿನಿಂದಲೇ ಸಿಕ್ಕಿರುವಂತಹ ವರವಾಗಿದೆ. 10 ಜನರೊಳಗೆ ಇದ್ದರೂ ವಿಶೇಷವಾಗಿ ಕಾಣಿಸಿಕೊಳ್ಳಬೇಕು ಅಂತ ಇರುತ್ತದೆ. ಎಲ್ಲರನ್ನ ಮುನ್ನಿಡಿಸೋಕೆ ಇಚ್ಛೆ ಬಲವಾದ ಇರುತ್ತದೆ. ಅಷ್ಟಲ್ಲದೆ ರಾಜಕಾರಣ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಇವರು ಉನ್ನತ ಶಿಖರವನ್ನು ಏರಲು ಸಾಧ್ಯತೆಗಳು ಹೆಚ್ಚಿನಾಗಿ ಇದೆ. ಒಂದು ಸಂಸ್ಥೆಯಲ್ಲಿ ನೌಕರಿಯನ್ನು ಸೇರಿ ಬಹಳ ಕಡಿಮೆ ಸಮಯದಲ್ಲಿ ತಮ್ಮ ಪ್ರತಿಭೆಯಿಂದ ತಂಡದ ನಾಯಕ ಅಥವಾ ಮ್ಯಾನೇಜರ್ ಆಗಿ ಮೇಲ್ಬರುವ ಒಂದು ಸಾಧ್ಯತೆ ಇದ್ದು, ಕೆಳಗೆ ಕೆಲಸ ಮಾಡುವವರನ್ನು ತುಂಬ ಪ್ರೀತಿಯಿಂದ ಮತ್ತು ಜವಾಬ್ದಾರಿಯಿಂದ ನೋಡಿಕೊಳ್ಳುತ್ತಾರೆ. ಯಾವುದೇ ಸಮಸ್ಯೆ ಬಂದರೆ ಅದರಿಂದ ಪಾರಾಗೋದು ಅವರಿಗೆ ಗೊತ್ತೇ ಇಲ್ಲ. ಮುಂಭಾಗದಲ್ಲಿ ನಿಂತು ಆ ಸಮಸ್ಯೆ ಪರಿಹರಿಸುತ್ತಾರೆ. ಅವರು ಭದ್ರತೆಗಳನ್ನು ತಮ್ಮ ಜವಾಬ್ದಾರಿ ಎಂದು ಭಾವಿಸುತ್ತಾರೆ. ಅದಕ್ಕೆ ಕುಟುಂಬದಲ್ಲಿಯೇ ಆಗಿರಲಿ, ಸ್ನೇಹಿತರೇ ಆಗಿರಲಿ, ಕಚೇರಿಯಲ್ಲೇ ಆಗಿರಲಿ, ಎಲ್ಲರೂ ಅವರನ್ನು ಅವಲಂಬಿಸಿರುತ್ತಾರೆ. ಅವರ ಮಾತಿಗೆ ವಿರೋಧ ಇರೋದಿಲ್ಲ. ಶಿಷ್ಟಾಚಾರ ಮತ್ತು ಕ್ರಮಬದ್ಧದಲ್ಲಿ ಇರುತ್ತದೆ. ಎಲ್ಲರೂ ಕೂಡ ಅವರನ್ನು ಒಪ್ಪಿಕೊಳ್ತಾರೆ. ಅಷ್ಟೇ ಅಲ್ಲದೆ ಸಿಂಹ ರಾಶಿಯವರು ವಿಶೇಷವಾಗಿ ಒಂದು ಆರೋಗ್ಯದ ಮಟ್ಟದಲ್ಲೂ ಕೂಡ ಗುಣಮಟ್ಟದ ಒಂದು ವಿಶೇಷವಾದ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾರೆ. ಈ ಗುಣಲಕ್ಷಣಗಳು ಅವರನ್ನು ಜಯದತ್ತ ಇನ್ನೂ ಎತ್ತರಕ್ಕೆ ತಂದಿದೆ. ಇನ್ನು ಅವರ ಜೀವನ ಶೈಲಿ ತುಂಬ ಪದ್ಧತಿಪರ ಮತ್ತು ಯೋಜಿತವಾಗಿರುತ್ತದೆ. ಆದರೆ ಸದಾ ಅಭಿವೃದ್ಧಿ ಸಾಧಿಸುವ ಆಸೆ ಕೆಲವೊಮ್ಮೆ ಅವರನ್ನು ಮನೋಶಾಂತಿಗೆ ದೂರ ಮಾಡುತ್ತದೆ. ಮನಃಶಾಂತಿ ಇಲ್ಲದೆ ಶ್ರಮಿಸುವುದರಿಂದ ಕುಟುಂಬದೊಂದಿಗೆ, ಸ್ನೇಹಿತರೊಂದಿಗೆ ಜೊತೆ ಕಳೆಯುವ ಅಮೂಲ್ಯ ಕ್ಷಣವನ್ನು ಕೂಡ ಕಳೆದುಕೊಳ್ತಾರೆ.
ಈ ಒಂದು ಸಮಯದಲ್ಲಿ ಸ್ವಲ್ಪ ಜಾಗರೂಕತೆ ತೋರಿಸುವುದು ಬಹಳ ಅಗತ್ಯ. ಸಮಾಜದಲ್ಲಿ ತಮ್ಮದೇ ಆದ ವಿಶೇಷ ಗೌರವ ಮತ್ತು ಗುರುತಿನ ಆಸೆಯನ್ನು ಅವರು ಬಲವಾಗಿ ಬಯಸುತ್ತಾರೆ. ಅವರ ಆತ್ಮಗೌರವ ತುಂಬ ನಾಜೂಕಾಗಿದೆ. ಯಾರಾದರೂ ಅವರನ್ನು ಹಾನಿ ಮಾಡುವ ರೀತಿಯಲ್ಲಿ ಮಾತನಾಡಿದರೆ ಅಥವಾ ನಡೆದುಕೊಂಡರೆ ಅವರು ಅದನ್ನು ಸಹಿಸಲಾಗುವುದಿಲ್ಲ. ಇಂಥವರನ್ನು ಜೀವನದಿಂದ ಸಂಪೂರ್ಣವಾಗಿ ದೂರ ಮಾಡುವುದಕ್ಕೂ ಅವರು ಹಿಂಜರಿಯುವುದಿಲ್ಲ. ಹಣಕಾಸಿನ ವಿಚಾರವಾಗಿ ಅವರು ತುಂಬ ಚುರುಕಾಗಿರ್ತಾರೆ. ಹಣವನ್ನು ಹೇಗೆ ಸಂಪಾದಿಸಬೇಕು ಮತ್ತು ಅದನ್ನು ಹೇಗೆ ರಕ್ಷಿಸಬೇಕು ಅನ್ನೋದು ಅವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ನಂಬಿ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಸಮಸ್ಯೆಯನ್ನು ಉಂಟು ಮಾಡಬಹುದು. ಆದ್ದರಿಂದ ಯಾವ ನಿರ್ಧಾರ ತೆಗೆದುಕೊಳ್ಳಬೇಕಾದರೂ ಯೋಚಿಸಿ ತೆಗೆದುಕೊಳ್ಳಬೇಕು. ಅದೃಷ್ಟವಶ ಸ್ವಂತ ಜನರು ಬಿಟ್ಟ ಹೊಣೆಗಾರಿಕೆಗಳು ಕೂಡ ಇವರ ಮೇಲಿರುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಎದುರಿಸುವ ಚಾಣಾಕ್ಷತನ ಇರುವುದರಿಂದ ತುಂಬ ಕಷ್ಟಪಟ್ಟು ನಿಭಾಯಿಸಿದ ಮೇಲೆ ಸ್ವಂತ ಜನರಿಂದಲೇ ಟೀಕೆಗೆ ಒಳಗಾಗುತ್ತಾರೆ. ಕೃತಜ್ಞತೆ ಇಲ್ಲದವರಿಂದ ಜೀವನದಲ್ಲಿ ಹೆಚ್ಚು ಮಾನಸಿಕ ನೋವು ಅನುಭವಿಸಬೇಕಾಗುತ್ತದೆ. ತುಂಬ ನಾಚಿಕೊಳ್ಳುತ್ತಾರೆ. ಮತ್ತು ಇವರು ಮತ್ತೊಂದು ಮುಖ್ಯ ಕಾರಣ ಲಕ್ಷಣ ಲೌಕಿಕತೆ. ಯಾರೊಂದಿಗೂ ಯಾವಾಗ ಹೇಗೆ ಮಾತನಾಡಿದರೆ ಕೆಲಸಗಳು ನಡೆಯುತ್ತವೋ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ತುಂಬ ಬುದ್ಧಿ, ಕಪಟ ಮತ್ತು ಮಾತುಕತೆಯಿಂದ ಎಷ್ಟು ಕಠಿಣ ಕೆಲಸವಿದ್ದರೂ ಕೂಡ ಸುಲಭವಾಗಿ ಮಾಡಿ ಮುಗಿಸ್ಬಿಡ್ತಾರೆ. ಸೋಲನ್ನು ಒಪ್ಪಿಕೊಳ್ಳುವ ಮನೋಭಾವ ಈ ರಾಶಿಯವರಿಗೆ ಇರುವುದಿಲ್ಲ. ಗೆಲುವು ಕಾಣುವವರೆಗೂ ನಿದ್ದೆ ಮಾಡುವುದಿಲ್ಲ. ಮಧ್ಯರಾತ್ರಿ ಬಿಟ್ಟರೂ ಸಹ ಇವರ ಮಾತು, ಇವರ ಒಂದು ಕೆಲಸ, ಜಾಣ್ಮೆಯಿಂದ ಎಲ್ಲವನ್ನ ಗುರಿ ಮುಟ್ಟುವ ನಿಶ್ಚಯತೆ, ಇದನ್ನು ತಲುಪುವ ಇವರು ಬಹಳಷ್ಟು ಬುದ್ಧಿವಂತರು ಮತ್ತು ಚುರುಕಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಕಾರಣದಿಂದಾಗಿ ಇವರನ್ನು ಸಾಮಾನ್ಯರಿಂದ ವಿಶೇಷವೆನ್ನಲಾಗಿ ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಕೋಪ ಸ್ವಲ್ಪ ಹೆಚ್ಚು ಬರುತ್ತದೆ, ಜೋರಾಗಿ ಇರುತ್ತದೆ. ಸಿಂಹ ರಾಶಿಯವರು ಸಿಂಹರಂತೆ ಹಾರಾಡ್ತಾರೆ. ಕೋಪವನ್ನು ನಿಯಂತ್ರಿಸಿಕೊಂಡರೆ ಇವರಿಗೆ ಪ್ರತಿರೋಧವೇ ಇರೋದಿಲ್ಲ. ಜವಾಬ್ದಾರಿಯನ್ನು ತಮ್ಮದಾಗಿ ನಿಭಾಯಿಸಿ ಎಲ್ಲ ರೀತಿಯ ಒಂದು ತೊಂದರೆಗಳನ್ನು ತಲೆ ಮೇಲೆ ಹಾಕಿಕೊಳ್ಳುವಂತಹ ಕೆಲವೊಂದಿಷ್ಟು ಸನ್ನಿವೇಶಗಳು ಉಂಟಾಗುತ್ತದೆ. ಆದರೆ ಇವರು ಯಾರ ಜೊತೆ ಮಾತನಾಡಿದರೂ ಕೂಡ ಎಲ್ಲವನ್ನ ನಿಭಾಯಿಸುವಂತಹ ಶಕ್ತಿ ಇವರಿಗಿರುತ್ತದೆ. ಕೆಲವೊಮ್ಮೆ ಇವರಿಗೆ ಬರುವಂತಹ ಕಷ್ಟಗಳು ಎಲ್ಲವೂ ಕೂಡ ದೂರವಾಗುವ ಸಾಧ್ಯತೆ ಇದೆ. ಈ ಒಂದು ದಿನದಲ್ಲಿ ನೀವು ವಿಶೇಷವಾಗಿ ಓಂ ನಮಃ ಶಿವಾಯ ಎಂಬ ಶಕ್ತಿಶಾಲಿ ಶಿವ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಬೇಕು. ಇದರಿಂದ ನಿಮ್ಮ ಮನಸ್ಸಿನ ಬೇಡವಾದ ಭಯಗಳು, ದೀರ್ಘಕಾಲದ ಆತಂಕಗಳು ಹೋಗಿ ತಿಳಿಯದ ಧೈರ್ಯ ಮತ್ತು ಆತ್ಮವಿಶ್ವಾಸ ನಿಮ್ಮಲ್ಲಿ ಹುಟ್ಟುತ್ತದೆ. ಹಾಗೆಯೇ ಪ್ರತಿಯೊಂದು ಎಲ್ಲ ರೀತಿಯ ಕೆಲಸಗಳಲ್ಲೂ ಕೂಡ ಯಶಸ್ಸನ್ನು ಕಂಡುಕೊಳ್ಳಬಹುದು. ನಿಮಗೆ ಬರುವಂತಹ ಕಷ್ಟಗಳು ದೂರವಾಗುತ್ತದೆ. ಈ ಒಂದು ಶನಿವಾರದ ದಿನದಲ್ಲಿ ನೀವು ಸೂರ್ಯದೇವನಿಗೆ ಮತ್ತು ಶನೇಶ್ವರ ಸ್ವಾಮಿಗೆ ವಿಶೇಷವಾಗಿ ಎಲ್ಲ ರೀತಿಯ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಸುವಾಗ ಒಂದು ಮನಸ್ಸಿನಲ್ಲಿ ಇರುವಂತಹ ಭಯವನ್ನು ಹೋಗಲಾಡಿಸು ಎಂದು ಕೇಳಿಕೊಳ್ಳಬೇಕು. ನಂತರ ಸೋಮವಾರ ಅಥವಾ ಶನಿವಾರ ದಿನವೂ ಇದನ್ನು ಮಾಡಬೇಕು. ಬರುವ ಪ್ರದೋಷ ದಿನ ಅಥವಾ ಸಮೀಪದ ಶಿವಾಲಯಕ್ಕೆ ಹೋಗಿ ಒಂದು ಚಂಬಿನಲ್ಲಿ ಸ್ವಚ್ಛವಾದ ನೀರು ತೆಗೆದುಕೊಂಡು ಆ ಸ್ವಾಮಿಗೆ ನಿಮ್ಮ ಕೈಗಳಿಂದ ನೇರವಾಗಿ ಜಲಾಭಿಷೇಕವನ್ನು ಮಾಡಿರಿ. ಒಂದು ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಿ, ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ನಿಮ್ಮ ಕಷ್ಟಗಳು ನೋವುಗಳನ್ನು ಆ ಸ್ವಾಮಿಯ ಪಾದಗಳ ಮೇಲೆ ಹೇಳಿಕೊಳ್ಳಿ.
ಖಚಿತವಾಗಿ ಅವರು ನಿಮಗೆ ಮೊರೆ ನೀಡುತ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ದೂರ ಮಾಡಲು ಶಕ್ತಿ ಕೊಡುತ್ತಾರೆ. ನೀವು ಅನುಭವಿಸಿರುವ ಪ್ರತಿಯೊಂದು ಕಷ್ಟವನ್ನು ಅವರ ಮುಂದೆ ಹೇಳಿಕೊಳ್ಳಿ. ಇದರಿಂದ ಜಾತಕದಲ್ಲಿ ಇರುವ ಗ್ರಹ ದೋಷಗಳು ತಿಳಿಯಾಗಿ ಪಾಪಕರ್ಮಗಳನ್ನು ಕ್ಷಮಿಸಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯಗಳನ್ನು ನೀಡುತ್ತಾರೆ. ಆ ಒಂದು ಸೇವೆಯ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ದೊರೆಯಲಿ. ನಂತರ ನಿಮ್ಮ ಜೀವನದಲ್ಲಿ ಯಾವ ಅದ್ಭುತಗಳು ನಡೆಯುತ್ತದೋ ನೋಡಿ, ನೀವು ಖಂಡಿತವಾಗಿ ಕೂಡ ಆಶ್ಚರ್ಯಚಕಿತರಾಗುತ್ತೀರಾ. ನೀವು ಎಷ್ಟೊಂದು ಕಷ್ಟಗಳಿದ್ದರೂ ಕೂಡ, ಅಷ್ಟೊಂದು ಗಾಢ ನಿರಾಶೆಯಲ್ಲಿದ್ದರೂ ಕೂಡ ಒಮ್ಮೆ ಆ ಮಹಾದೇವನನ್ನು ಮನಸ್ಪೂರ್ವಕವಾಗಿ ಓಂ ನಮಃ ಶಿವಾಯ ಎಂದು ನೆನೆದರೆ ಸಾಕು, ನಿಮಗೆ ಗೊತ್ತಾಗುತ್ತದೆ. ನಿಮ್ಮೊಳಗಿಂದ ಒಂದು ದೊಡ್ಡ ಆಲೋಚನೆ ಉಂಟಾಗುತ್ತದೆ. ಆ ಒಂದು ಸಮಸ್ಯೆಯಿಂದ ಹೊರಬರುವ ಮಾರ್ಗ ನಿಮ್ಮ ಮುಂದೆ ಸ್ಪಷ್ಟವಾಗುತ್ತದೆ. ನಿಮಗೆ ಬರುವ ಈ ಒಂದು ಮಹತ್ವವಾದ ಆಲೋಚನೆಯಿಂದ ಆ ಪರಮೇಶ್ವರನ ಸಂಕೇತಗಳಾಗಿ ಭಾವಿಸಿ. ಆದರೆ ಇಲ್ಲಿ ನೀವು ಯಾವುದೇ ಒಂದು ಪ್ರಮುಖ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ಏನೆಂದರೆ, ಮಹಾಶಿವನ ಸಂಪೂರ್ಣವಾದ ಆಶೀರ್ವಾದದ ಜೊತೆಗೆ ನಿಮ್ಮೊಂದಿಗೆ ಬೆಂಬಲವಾಗಿ ಇರುವ ಮತ್ತೊಂದು ಮಹಾಶಕ್ತಿ ಇದೆ. ಆ ಶಕ್ತಿ ನಿಮ್ಮ ಮನೆಯ ಕುಟುಂಬದ ದೈವ. ಯಾವುದೇ ಪರಿಸ್ಥಿತಿಯಲ್ಲೂ ನಿಮ್ಮ ಕುಟುಂಬದ ದೈವವನ್ನು ಮರೆಯಬಾರದು. ಕುಟುಂಬದ ದೈವ ಎಂದರೆ ನಿಮ್ಮ ಕುಟುಂಬವನ್ನು ಕಾಯುವ ತಾಯಿ, ನಿಮ್ಮ ಮೂಲಗಳನ್ನು ಉಪಯೋಗಿಸುವಂತಹ ಶಕ್ತಿ. ನಿಮ್ಮ ಕುಟುಂಬದ ದೈವ ಯಾರು ಎಂಬುದು ತಿಳಿದಿದ್ದರೆ ತಡ ಮಾಡದೆ ತಕ್ಷಣ ನಿಮ್ಮ ಹಿರಿಯರನ್ನು ಕೇಳಿ ತಿಳಿದುಕೊಳ್ಳಿ. ಇದನ್ನು ತಿಳಿದುಕೊಂಡು ಆ ಕುಟುಂಬದ ದೈವದ ಫೋಟೋವನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ಪ್ರತಿದಿನ ಆರಾಧನೆ ಮಾಡುತ್ತಾ ಬಂದರೆ ಸಾಧ್ಯವಾದಷ್ಟು ನಿಮ್ಮ ಕಷ್ಟಗಳು ದೂರವಾಗುತ್ತದೆ, ಸಂಪೂರ್ಣವಾಗಿ ನಿರ್ಮೂಲನೆಯಾಗುತ್ತದೆ. ಈ ಒಂದು ವಿಶೇಷವಾದ Daiva mahiti ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.